Sihimogge ಸುದ್ದಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಜುಲೈ 5 ಶಿವಮೊಗ್ಗ ನಗರದಲ್ಲಿ ನಡೆದಂತ ಒಂದು ಘಟನೆ ಏನಿತ್ತು, ಇಡೀ ಹಿಂದೂ ಸಮಾಜಕ್ಕೆ ನೋವಿನ ಸಂಗತಿ ಆಗಿತ್ತು. ಅವತ್ತಿನ ಆ ನೋವು 4 ತಿಂಗಳ ನಂತರ ಸಂತೋಷ ಪಡುವಂತ ಸಂಭ್ರಮ ನವೆಂಬರ್ 3ನೇ ತಾರೀಕಿಗೆ, 2 ಮತ್ತು 3ನೇ ತಾರೀಕಿಗೆ ಅದು ನಡೀತಾ ಇದೆ ಸಂಭ್ರಮ. ಮುಸಲ್ಮಾನ್ ಕಿಡಿಗೇಡಿಗಳು ಇಲ್ಲಿದ್ದಂತ ಒಂದು ದೇವಾಲಯವನ್ನ, ವಿಗ್ರಹಗಳನ್ನು ಧ್ವಂಸ ಮಾಡಿದ್ರು. ಅವತ್ತಿಡೀ ಹಿಂದೂ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ನಾಗರಿಕ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ಯಾರು ಆ ಕೃತ್ಯವನ್ನು ಮಾಡಿದ್ರು ಅವರಿಗೆ ಕಾನೂನಿನ ಕ್ರಮ ತಗೊಳ್ಬೇಕು ಅಂತೇಳಿ ಅವತ್ತೇನು ಹೇಳಿದ್ದು, ಆ ಪ್ರಕಾರನೂ ಕೂಡ ಆ ಘಟನೆಗಳು ಕೂಡ ನಡೀತು. ಈಗ ಎಲ್ಲವೂ ಸುಸೂತ್ರವಾಗಿ ಈ ಒಂದು ದೇವಾಲಯದ ಶಂಕುಸ್ಥಾಪನೆಯ ಕಾರ್ಯಕ್ರಮ, ಪ್ರತಿಷ್ಠಾಪನೆಯ ಕಾರ್ಯಕ್ರಮ, ಶಂಕುಸ್ಥಾಪನೆ ಆಯಿತು. ಅದಾದ್ಮೇಲೆ ಇವತ್ತು 3ನೇ ತಾರೀಕು ನವೆಂಬರ್ 3ಕ್ಕೆ ಪ್ರತಿಷ್ಠಾಪನೆ ಆಗ್ತಾ ಇದೆ. ಗಣಪತಿಯ ದೇವಸ್ಥಾನ, ನಾಗರ ಪ್ರತಿಷ್ಠೆ, ಇದೆಲ್ಲದೂ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಆಗಲಿಕ್ಕೆ ಇಡೀ ಹಿಂದೂ ಸಮಾಜ ಶಕ್ತಿ ಕೊಟ್ಟಿದೆ ಇವತ್ತು. ಅದರಲ್ಲೂ ವಿಶೇಷವಾಗಿ ಬಂಗಾರಪ್ಪ ಬಡಾವಣೆಯ ನಿವಾಸಿಗಳು, ಶಾಂತಿನಗರದ ನಿವಾಸಿಗಳು, ಹಿಂದೂ ಧರ್ಮಾಭಿಮಾನಿಗಳು ಯಾರಿದ್ದಾರೆ, ಈ ಕಾರ್ಯಕ್ಕೆ ದೊಡ್ಡ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ.